JAGATI JAGATI.
ಮದುವೆಯಲ್ಲಿ ಅಕ್ಕಿ ತೊಳಸಿದ ಹಾಡನ್ನು ಹಾಡ್ತಾ ಇದ್ದೇವೆ.
ಸುವಿ ಸುವಿ ಸುವಾಲ್ಯ, ಸುವಿ ಸುವಿ ಸುವಾಲ್ಯ, ಸಿದ್ಧಿ ವಿನಾಯಕ ಸಿದ್ಧವನು ಮಾಡಯ್ಯ, ಉದ್ದಿನುಂಡಲಿಗೆ ನಿನಗೀವಿ, ಉದ್ದಿನುಂಡಲಿಗೆ ನಿನಗೀವಿ ಗಣಪತಿ ಶೀಘ್ರದಲ್ಲಿ ಮತಿಯ ಕರುಣಿಸು. ಸುವಿ ಸುವಿ ಸುವಾಲ್ಯ, ಕಾರ್ಯ ವಿನಾಯಕ ಕಾರ್ಯವನು ಮಾಡಯ್ಯ, ಕಾರೆಳ್ಳು ಕಡಲೆ ನಿನಗೀವಿ, ಕಾರೆಳ್ಳು ಕಡಲೆ ನಿನಗೀವಿ ಗಣಪತಿ ಕಾರ್ಯದಲ್ಲಿ ಮತಿಯ ಕರುಣಿಸು. ಸುವಿ ಸುವಿ ಸುವಾಲ್ಯ, ಅಂದವುಳ್ಳರಳಿಗೆ ಚಂದಧೂವ ನಿರಿಸಿ ಚಂದದಲ್ಲಿ ಶಿವನ ಬಲಗೊಂಡು, ಚಂದದಲ್ಲಿ ಶಿವನ ಬಲಗೊಂಡು ನಾರಿಯರು ಗಂಧ ಸಾಲಕ್ಕಿ ವರಳೊಯ್ಯೇ. ಸುವಿ ಸುವಿ ಸುವಾಲ್ಯ, ಅಕ್ಕಿಯ ತೊಳೆಸುತ್ತ ಮುತ್ತ ಬೆಲೆ ಮಾಡುತ್ತ ಅರ್ಕ ಮರ ಮಧುರ ಬರೆಯೂತ್ತ, ಅರ್ಕ ಮರ ಕದುರ ಬರೆಯೂತ್ತ ನಾರಿಯರು ಅಕ್ಕಿ ತೊಳಿಸಿದರೆ ಮದುವೆಗೆ. ಸುವಿ ಸುವಿ ಸುವಾಲ್ಯ, ಅಕ್ಕಿ ಬಿಳಿಯ ಅಕ್ಕಿ ಅಕ್ಕಿ ಕರಿಯ ಅಕ್ಕಿ ಅಕ್ಕಿಯ ತೊಳೆದ ಹಣಿ ನೀರ, ಅಕ್ಕಿಯ ತೊಳೆದ ಹಣಿ ನೀರ ಬಲೆ ಬಂದ ಪಕ್ಷಿ ಹೇಳಿದವೆ ಶಕುನಾವ. ಸುವಿ ಸುವಿ ಸುವಾಲ್ಯ, ಹಲಸಿನ ಮರದ ಪಕ್ಷಿ ಏನೆಂದು ಹೇಳಿತು, ವರುಷಕ್ಕೊಂದೆರಡು ಶುಭ ಕಾರ್ಯ, ವರುಷಕ್ಕೊಂದೆರಡು ಶುಭ ಕಾರ್ಯ ಆಗಲೆಂದು ಹರುಷದಲ ಪಕ್ಷಿ ನುಡಿಯಿತು. ಸುವಿ ಸುವಿ ಸುವಾಲ್ಯ, ತೆಂಗಿನ ಮರದ ಪಕ್ಷಿ ಏನೆಂದು ನುಡಿಯಿತು, ವರುಷಕ್ಕೊಂದೆರಡು ಮದುವೆಯು, ವರುಷಕ್ಕೊಂದೆರಡು ಮದುವೆಯು ಆಗಲೆಂದು ಚಂದದ ಪಕ್ಷಿ ಹರಸೀತು. ಸುವಿ ಸುವಿ ಸುವಾಲ್ಯ.
ಅಕ್ಕಿ ತುಂಬಲೆ ಗೂಡು
ರೊಕ್ಕ ತುಂಬಲೆ ಗೂಡು ನಾಣ್ಯ ತುಂಬುವಲೆ ಕರಡಿಗೆ, ನಾಣ್ಯ ತುಂಬುವಲೆ ಕರಡಿಗೆ ಬರಬೇಕೆಂದು ಅಪ್ಪಯ್ಯ ವಾಲೆ ಕಳುಹಿದ. ಸುವಿ ಸುವಿ ಸುವಾಲ್ಯ. ಹತ್ತು ವರಹವ ಕೊಟ್ಟು ಗುತ್ತಿಗೆ ಕಳುಹಿದ ಗುತ್ತಿಯ ನಾಡ ಹೊಸಗೂಡು, ಗುತ್ತಿಯ ನಾಡ ಹೊಸಗೂಡು ಬರಬೇಕೆಂದು ಅಪ್ಪಯ್ಯ ವಾಲೆ ಕಳುಹಿದ. ಸುವಿ ಸುವಿ ಸುವಾಲ್ಯ. ಅಪ್ಪ ಕಳುಹಿದ್ವಾಲೆ ಗುತ್ತಿ ಅರಸ ಓದಿ ತಟ್ಟನೆಂದೆದ್ದು ಹೊಸಗೂಡು, ತಟ್ಟನೆಂದೆದ್ದು ಹೊಸಗೂಡು ಹೇರ್ ಬಂದು ಅಪ್ಪನರ ಮನೆಗೆ ಇಳಿದಾವೆ. ಸುವಿ ಸುವಿ ಸುವಾಲ್ಯ. ಘಟ್ಟದ ಮೇಲಿನ ಗಟ್ಟುಳ್ಳ ಬಿದಿರನೆ ತಂದು ತಟ್ಟು ತಟ್ಟೆಂಬ ಮರವನ್ನು, ತಟ್ಟು ತಟ್ಟೆಂಬ ಮರವನ್ನು ತಕೊಂಡು ಮಿತ್ರೆಯರಕಿ ಹಸೆ ಮಾಡೆ. ಸುವಿ ಸುವಿ ಸುವಾಲ್ಯ. ಸುವಿ ಸುವಿ ಸುವಾಲ್ಯ.
JAGATI JAGATI.